ಶ್ರೀಮಾತೆ ಶಾರದಾದೇವಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ದಕ್ಷಿಣ ಭಾರತದಲ್ಲಿ ಬೋಲಾರಾಮ್ ಬೋಸನ ಮನೆಯವರೆಲ್ಲರಿಗೂ ಶ್ರೀಮಾತೆಯವರ ಮೇಲೆ ಅಪಾರ ಭಕ್ತಿ. ಅವರನ್ನು ಎಷ್ಟು ಉಪಚರಿಸಿದರೂ, ಯಾವ ಯಾವ ರೀತಿ ಉಪಚರಿಸಿದರೂ ಅವರಿಗೆ ತೃಪ್ತಿಯಿಲ್ಲ. ಒರಿಸ್ಸಾದ ಕಾಠೋರೆಂಬ ಪ್ರದೇಶದಲ್ಲಿ ಅವರ ಒಂದು ಎಸ್ಟೇಟ್ ಇತ್ತು. ಬಲರಾಮನ ಪತ್ನಿ ಕೃಷ್ಣಾಬಾವಿನಿಗೆ ಶ್ರೀಮಾತೆಯವರನ್ನು ಅಲ್ಲಿಗೆ ಕರೆದುಕೊಂಡು ಹೋಗಬೇಕೆಂಬ ಆಸೆ. ಶ್ರೀಮಾತೆಯವರೂ ಒಪ್ಪಿದರು. ಸಾವಿರದ ಒಂಬೈನೂರ ಹತ್ತು ಡಿಸೆಂಬರ್ನಲ್ಲಿ ಗೋಲಾಪ್ಮ, ಕೃಷ್ಣಾಬಾವಿನಿ, ಸುರಬಾಲ, ರಾಧು, ಬ್ರಹ್ಮಚಾರಿ ಶುಕುಲ್, ಬ್ರಹ್ಮಚಾರಿ ಕೃಷ್ಣಲಾಲ್, ರಾಮಕೃಷ್ಣ ಬೋಸ್ ಮತ್ತಿತರರೊಡನೆ ಪ್ರಯಾಣ ಬೆಳೆಸಿದರು. ಎಲ್ಲರೂ ಕೋಟಾರನ್ನು ತಲುಪಿದ ಮೇಲೆ ಹೊಸ ಪರಿಸರಕ್ಕೆ ಒಗ್ಗಿಕೊಳ್ಳಲಾಗದೆ ಸುರಬಾಲಾಳ ಹುಚ್ಚು ವೃದ್ಧಿಯಾದದ್ದರಿಂದ ಅವಳನ್ನು ಮರಳಿ ಜಯರಾಂಬಾಟಿಗೆ ಕಳಿಸಬೇಕಾಯಿತು. ಶ್ರೀಮಾತೆಯವರ ಉಪಸ್ಥಿತಿಯಿಂದಾಗಿ ಆ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಸರಸ್ವತಿ ಪೂಜೆಯನ್ನು ಆಚರಿಸಿದರು. ಆ ದಿನದಂದು ರಾಮಕೃಷ್ಣ ಬಾಬು ಮತ್ತು ಅವನ ಪತ್ನಿ ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಸ್ವೀಕರಿಸಿದರು. ಅಂದೇ ಶಿಲಾಂಗ್ನಿಂದ ಬಂದ ಮೂವರು ಭಕ್ತರು ದೀಕ್ಷೆ ಸ್ವೀಕರಿಸಿದರು. ಕೋಠಾರಾದ ಪೋಸ್ಟ್ ಮಾಸ್ಟರ್ ದೇವೇಂದ್ರನಾಥ ಚಟರ್ಜಿ ಯಾವುದೋ ಕೆಟ್ಟ ಗಳಿಗೆಯಲ್ಲಿ ಕ್ರಿಶ್ಚಿಯನ್ನಾಗಿ ಪರಿವರ್ತಿತನಾಗಿದ್ದ. ಈಗವನು ಪಶ್ಚಾತ್ತಾಪದಿಂದ ಹಿಂದೂ ಧರ್ಮಕ್ಕೆ ಪುನಃ ಹಿಂತಿರುಗಲು ತವಕಿಸುತ್ತಿದ್ದ. ಶ್ರೀಮಾತೆಯವರಿಗೆ ಈ ವಿಷಯ ತಿಳಿದು ಅವರೊಂದು ಸಲಹೆ ಇತ್ತರು. ಸರಸ್ವತಿ ಪೂಜೆಯ ದಿನ ಕೋಠಾರ್ ಕುಟುಂಬದ ಗೃಹದೇವತೆಯಾದ ರಾಧಾ ಶ್ಯಾಮಚಂದ್ ಸಮ್ಮುಖದಲ್ಲಿ ಪ್ರಾಯಶ್ಚಿತ್ತ ವಿಧಿಯನ್ನು ಮುಗಿಸಿ ಗಾಯತ್ರಿ ಮತ್ತು ಯಜ್ಞೋಪವೀತವನ್ನು ಸ್ವೀಕರಿಸಿದರೆ ಪುನಃ ಅವನಿಗೆ ಬ್ರಾಹ್ಮಣತ್ವ ಪ್ರಾಪ್ತವಾಗುವುದು. ಅದರಂತೆಯೇ ದೇವೇಂದ್ರನಾಥನು ಶುದ್ಧಿಕ್ರಿಯೆಯನ್ನು ಆಚರಿಸಿ ಬ್ರಹ್ಮಚಾರಿ ಕೃಷ್ಣಲಾಲ್ನಿಂದ ಗಾಯತ್ರಿ ಮತ್ತು ಯಜ್ಞೋಪವೀತವನ್ನು ಪಡೆದನು. ಇವೆಲ್ಲ ಮುಗಿದ ಮೇಲೆ ಶ್ರೀಮಾತೆಯವರೆಡೆಗೆ ಹೋಗಿ ಮಂತ್ರದೀಕ್ಷೆ ನೀಡಬೇಕೆಂದು ಬೇಡಿದನು. ಸರಸ್ವತಿ ಪೂಜೆಯ ದಿನವೇ ಅವನಿಗೂ ಮಂತ್ರದೀಕ್ಷೆಯಾಯಿತು. ಶ್ರೀಮಾತೆಯವರು ಕೋಠಾರದಲ್ಲಿರುವಾಗ ಸಂಜೆ ಮನೆಯ ಹೊರಭಾಗದಲ್ಲಿ ಕುಳಿತು ಸೇವಕನೊಬ್ಬನ ಮೂಲಕ ಪತ್ರ ಬರೆಸುವುದು ರೂಢಿಯಾಗಿತ್ತು. ಒಂದು ದಿನ ಸೇವಕನು ಹೋಗಿ ನೋಡುತ್ತಾನೆ, ಶ್ರೀಮಾತೆಯವರು ಕಾಲು ಚಾಚಿಕೊಂಡು ಕುಳಿತಿದ್ದಾರೆ. ಎಲ್ಲೋ ಶೂನ್ಯದೆಡೆಗೆ ಅವರ ದೃಷ್ಟಿ. ಮೈಮರೆತು ಯಾವುದೋ ಆಳ ಚಿಂತನೆಯಲ್ಲಿದ್ದರು. ಸುಮಾರು ಅರ್ಧ ಗಂಟೆಯ ನಂತರ ನಿದ್ರೆಯಿಂದ ಎಚ್ಚೆತ್ತವರಂತೆ ಸೇವಕನನ್ನು ಕೇಳಿದರು, ಎಷ್ಟು ಹೊತ್ತಾಯಿತು ಬಂದು ಎಂದು. ಬಹಳ ಹೊತ್ತಾಗಲಿಲ್ಲವೆಂದು ಸೇವಕ ನುಡಿದ.
ಶ್ರೀಮಾತೆಯವರು ತಮ್ಮಷ್ಟಕ್ಕೆ ತಾವೇ ಹೇಳತೊಡಗಿದರು. ಮತ್ತೆ ಮತ್ತೆ ಬರಬೇಕೇ? ಇದಕ್ಕೆ ಕೊನೆಯೇ ಇಲ್ಲವೇ? ಶಿವಶಕ್ತಿ ಒಟ್ಟಿಗೆ, ಎಲ್ಲಿ ಶಿವ ಅಲ್ಲಿ ಶಕ್ತಿ, ಅದಕ್ಕೆ ಪರಿಹಾರವೇ ಇಲ್ಲ. ಆದರೂ ಜನ ಅರ್ಥ ಮಾಡಿಕೊಳ್ಳಲಾರರು. ಇದೇ ರೀತಿ ಮಾತು ಬಹಳ ಹೊತ್ತು ಮುಂದುವರಿಯಿತು. ಈ ಪ್ರಸಂಗದಲ್ಲಿ ಶ್ರೀಮಾತೆಯವರು ಹೇಳಿದರು, ಜೀವ ಕಲ್ಯಾಣಕ್ಕಾಗಿ ಶ್ರೀರಾಮಕೃಷ್ಣರು ಯುಗಯುಗವೂ ಅವತರಿಸಬೇಕು. ಏಕೆಂದರೆ ಜೀವರೆಲ್ಲ ಅವರಿಗೆ ಸೇರಿದವರು. ತಮ್ಮ ಒಂದು ವೈಯಕ್ತಿಕ ಅನುಭವವನ್ನು ಶ್ರುತಪಡಿಸಿದರು. ಅವರಿಗೊಂದು ದರ್ಶನವಾಗಿತ್ತು. ಶ್ರೀರಾಮಕೃಷ್ಣರೇ ಸರ್ವವೂ ಆಗಿರುವರು. ಅಂಧ ಕಿವುಡ ಎಲ್ಲರೂ ಅವರೇ. ಜೀವಿಗಳ ಕಷ್ಟ ಅವರದೇ. ಆದ್ದರಿಂದ ತಾವು ಕಷ್ಟ ನಿವಾರಣೆಯಲ್ಲಿ ಭಾಗಿಯಾಗಬೇಕು. ಆ ಅಪಾರ ಕರುಣಾಭಾವ ತಮ್ಮ ಕೋಮಲ ಹೃದಯದಲ್ಲಿ ಜಾಗೃತವಾದಾಗ ನಿದ್ರೆ, ವಿಶ್ರಾಂತಿ ಎಲ್ಲ ಹೊರಟು ಹೋಗುವುದು. ಆಗ ಅನಿಸುವುದು, ಎಲ್ಲವನ್ನೂ ಬಿಟ್ಟು ಜೀವಿಗಳ ಶ್ರೇಯಶ್ಚಿಂತೆಯೊಂದೇ ತಮ್ಮ ಕರ್ತವ್ಯ ಅದು. ಎಲ್ಲರೂ ವಿಶ್ರಮಿಸುತ್ತಿರುವಾಗಲೂ ತಮಗೆ ಬಿಡುವಿಲ್ಲ. ಹೀಗೆ ಮಾತು ಮುಂದುವರಿಯುತ್ತಿದೆ. ಅಷ್ಟು ಹೊತ್ತಿಗೆ ದೇವಸ್ಥಾನದ ಸಂಧ್ಯಾರತಿಯ ಗಂಟೆ ಕಳಿಸಿತು. ಆ ಕೂಡಲೇ ಅವರಿಗೆ ಸಮಯ ಪ್ರಜ್ಞೆಯುಂಟಾಗಿ ಎದ್ದು ಹೊರಟು ಹೋದರು. ಕೋಠಾರದಿಂದಲೇ ನೇರವಾಗಿ ರಾಮೇಶ್ವರಕ್ಕೆ ಹೋಗುವುದೆಂದು ತೀರ್ಮಾನವಾಯಿತು. ಕೂಡಲೇ ಮದ್ರಾಸಿನಲ್ಲಿದ್ದ ಸ್ವಾಮಿ ರಾಮಕೃಷ್ಣಾನಂದರಿಗೂ ಮತ್ತು ಕಲ್ಕತ್ತೆಯಲ್ಲಿದ್ದ ಸ್ವಾಮಿ ಶಾರದಾನಂದರಿಗೂ ವಿಷಯ ತಿಳಿಸಲಾಯಿತು. ಶಾರದಾನಂದರು ಸಂತೋಷದಿಂದ ತೀರ್ಮಾನವನ್ನು ಅನುಮೋದಿಸಿದರು. ಶ್ರೀಮಾತೆಯವರು ಬರುವುದನ್ನು ತಿಳಿದು ರಾಮಕೃಷ್ಣಾನಂದರಿಗೆ ಮಹದಾನಂದ. ಯಾತ್ರೆಗೆ ಎಲ್ಲ ವ್ಯವಸ್ಥೆ ಮಾಡುವುದಾಗಿ ಕೂಡಲೇ ಪತ್ರ ಬರೆದರು. ಫೆಬ್ರವರಿ ಮಧ್ಯಭಾಗದಲ್ಲಿ ಮದ್ರಾಸ್ ಮೇಲ್ನಲ್ಲಿ ಯಾತ್ರಿಕರು ಪ್ರಯಾಣ ಹೊರಟರು. ಈ ಯಾತ್ರಿಕರ ತಂಡದಲ್ಲಿ ಶ್ರೀಮಾತೆ, ಬ್ರಹ್ಮಚಾರಿ ಶುಕುಲ್ ಮತ್ತು ಕೃಷ್ಣಲಾಲ್, ಗೋಲಾಪ್ಪ, ರಾಧಾಕೃಷ್ಣ ಬೋಸನ ತಾಯಿ ರಾಧು ಮತ್ತಿತರರಿದ್ದರು. ಹಳ್ಳಿಯಿಂದ ಯಾತ್ರೆಗೆ ಸಲುವಾಗಿ ಸುರಬಾಲಾಳನ್ನು ಕರೆಸಿಕೊಂಡರು. ಮದ್ರಾಸ್ ಸ್ಟೇಷನ್ನಲ್ಲಿ ಶ್ರೀಮಾತೆಯವರಿಗೆ ಯೋಗ್ಯ ಸ್ವಾಗತ ನೀಡಲು ಸ್ವಾಮಿ ರಾಮಕೃಷ್ಣಾನಂದರು ಮತ್ತು ಅನೇಕ ಭಕ್ತರು ನೆರೆದಿದ್ದರು. ರೈಲು ಸ್ಟೇಷನ್ನಿನೊಳಗೆ ಬಂದು ನಿಲ್ಲುತ್ತಲೇ ಜಯಧ್ವನಿಯೊಡನೆ ಅವರನ್ನು ಕೆಳಗಿಳಿಸಿ ಮೈಲಾಪುರದಲ್ಲಿ ಅವರಿಗಾಗಿ ಗೊತ್ತುಪಡಿಸಿದ ಬಾಡಿಗೆಯ ಮನೆಗೆ ಕರೆದುಕೊಂಡು ಹೋದರು. ಇಲ್ಲಿ ಶ್ರೀಮಾತೆಯವರು ಸುಮಾರು ಒಂದು ತಿಂಗಳುಗಳಿದ್ದರು. ನಗರದ ಪ್ರೇಕ್ಷಣೀಯ ಸ್ಥಳಗಳನ್ನೆಲ್ಲಾ ನೋಡಿದರು. ಪ್ರತಿನಿತ್ಯ ಅವರ ಚರಣ ಸ್ಪರ್ಶವನ್ನು ಬಯಸಿ ಭಕ್ತರು ತಂಡ ತಂಡವಾಗಿ ಬರುತ್ತಿದ್ದರು. ಒಂದು ದಿನ ಮಹಿಳಾ ಶಾಲೆಯ ಹೆಣ್ಣು ಮಕ್ಕಳು ಬಂದು ತಮಿಳು ಭಕ್ತಿಗೀತೆಗಳನ್ನು ಹಾಡಿ ಶ್ರೀಮಾತೆಯವರನ್ನು ಸಂತೋಷಪಡಿಸಿದರು. ಅನೇಕರು ಅವರಿಂದ ಮಂತ್ರ ದೀಕ್ಷೆಯನ್ನು ಸ್ವೀಕರಿಸಿದರು. ಒಂದು ವೈಶಿಷ್ಟ್ಯವೆಂದರೆ ಇತರ ಯಾರ ಸಹಾಯವಿಲ್ಲದೆ ದೀಕ್ಷಾರ್ಥಿಗಳಿಗೆ ಭಾಷೆ ಬರದಿದ್ದರೂ ಮಂತ್ರ ಜಪವಿಧಾನ ಮತ್ತು ಧ್ಯಾನದ ಪ್ರಕ್ರಿಯೆ ಇವುಗಳನ್ನು ಅರ್ಥವಾಗುವಂತೆ ತಿಳಿಸಿಕೊಡಲು ಸಮರ್ಥರಾದರು ಶ್ರೀಮಾತೆಯವರು. ಇದು ಶ್ರೀಮಾತೆಯವರ ಅಪೂರ್ವ ಶಕ್ತಿ ವಿಶೇಷವಿರಬಹುದು ಅಥವಾ ಭಾರತೀಯ ಆಧ್ಯಾತ್ಮಿಕ ಸಂಸ್ಕೃತಿಯ ಏಕತೆಯ ಪ್ರತ್ಯೇಕವಿರಬಹುದು. ಒಂದು ದಿನ ಮಹಿಳೆಯೊಬ್ಬಳಿಗೆ ದೀಕ್ಷೆ ನೀಡಿ ಅವಳನ್ನು ಊಟಕ್ಕೆ ತಮ್ಮೊಡನೆಯೇ ಕೂರಿಸಿಕೊಂಡರು. ಆ ಮಹಿಳೆ ತಮಿಳಿನಲ್ಲಿಯೇ ಪ್ರಶ್ನೆ ಕೇಳುತ್ತಿದ್ದಳು. ಶ್ರೀಮಾತೆಯವರು ಬಂಗಾಳಿಯಲ್ಲಿಯೇ ಉತ್ತರಿಸುತ್ತಿದ್ದರು. ಹೀಗೆ ಅವರಿಬ್ಬರ ನಡುವೆ ಸುಮಾರು ಒಂದು ಗಂಟೆ ಸಂಭಾಷಣೆ ನಡೆಯಿತು. ಭಿನ್ನ ಭಾಷೆಯನ್ನು ಅರ್ಥ ಮಾಡಿಕೊಂಡು ತಮ್ಮ ಭಾಷೆಯಲ್ಲಿಯೇ ಇತರರಿಗೆ ಅರ್ಥವಾಗುವಂತೆ ತಿಳಿಸಿಕೊಡುವ ಸಾಮರ್ಥ್ಯ ಶ್ರೀಮಾತೆಯವರಿಗಿತ್ತು. ಮುಂದೆ ನಾರಾಯಣ ಅಯ್ಯಂಗಾರರು ಅವರೆಡೆಗೆ ಹೋದಾಗ ಅಯ್ಯಂಗಾರರು ಇಂಗ್ಲಿಷಿನಲ್ಲಿ ಮಾತನಾಡುತ್ತಿದ್ದರು. ಇತರರು ಅದನ್ನು ಬಂಗಾಳಿಗೆ ಅನುವಾದಿಸಿ ಶ್ರೀಮಾತೆಯವರಿಗೆ ಹೇಳುತ್ತಿದ್ದರು. ಆದರೆ ಒಮ್ಮೊಮ್ಮೆ ಅನುವಾದ ಮಾಡುವುದಕ್ಕೆ ಮುಂಚೆಯೇ ಶ್ರೀಮಾತೆಯವರು ಉತ್ತರ ಹೇಳಿಬಿಡುತ್ತಿದ್ದರು. ಕೆಲವು ದಿನಗಳಾದ ಮೇಲೆ ರಾಮ್ಲಾಲ್ ರಾಮೇಶ್ವರಕ್ಕೆ ಹೋಗುವ ಅಪೇಕ್ಷೆಯಿಂದ ಮದ್ರಾಸಿಗೆ ಬಂದನು. ಎಲ್ಲರೂ ಮಧುರೆಗೆ ಹೊರಡುವುದೆಂದು ಸ್ಥಿರವಾಯಿತು. ಸ್ವಾಮಿ ರಾಮಕೃಷ್ಣಾನಂದರೇ ಯಾತ್ರಿಕರ ಜೊತೆ ಮಧುರೆಗೆ ಹೋಗಿ ಎಲ್ಲ ವ್ಯವಸ್ಥೆಯ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಮಧುರೆಯ ಮುನಿಸಿಪಲ್ ಚೇರ್ಮನ್ರ ಮನೆಯಲ್ಲಿ ಎಲ್ಲರೂ ಇಳಿದುಕೊಂಡರು. ಮಧುರೆಯಲ್ಲಿ ಶ್ರೀಮಾತೆಯವರು ತಮ್ಮ ಸಂಗಡಿಗರೊಡನೆ ದೇವಸ್ಥಾನದ ಕೊಳದಲ್ಲಿ ಸ್ನಾನ ಮಾಡಿ ದೇವಿ ಮೀನಾಕ್ಷಿಯ ದರ್ಶನ ಮಾಡಿದರು. ಆ ವಿಶಾಲವಾದ ಪ್ರಾಚೀನ ಶಿಲ್ಪಕಲಾ ಸೌಂದರ್ಯದಿಂದ ಮೆರೆಯುತ್ತಿರುವ ಭವ್ಯ ದೇವಾಲಯದ ಪ್ರತಿಯೊಂದು ಭಾಗವನ್ನು ವೀಕ್ಷಿಸಿದ ಶ್ರೀಮಾತೆಯವರಿಗೆ ಪರಮಾನಂದವಾಯಿತು. ದೇವಾಲಯದ ಸುತ್ತಲೂ ಇರುವ ಪುರಾಣ ಕಥೆಗಳನ್ನು ಚಿತ್ರಿಸುವ ಸುಂದರ ಕಲಾಕೃತಿಗಳು ಅವರನ್ನು ಮುಗ್ಧಗೊಳಿಸಿದವು. ಎಲ್ಲ ನೋಡಿಯಾದ ಮೇಲೆ ಲೋಕಾಚಾರದಂತೆ ಕೊಳದ ದಂಡೆಯಲ್ಲಿ ಅವರವರ ಹೆಸರಿನಲ್ಲಿ ಒಂದೊಂದು ದೀಪವನ್ನು ಹೊತ್ತಿಸಿ ತಮ್ಮ ವಸತಿಗೆ ಹಿಂತಿರುಗಿದರು. ಮಧುರೆಯಲ್ಲಿರುವಾಗ ಶ್ರೀಮಾತೆಯವರು ತಿರುಮಲ ನಾಯಕನ ಅರಮನೆಯನ್ನು ಸಂದರ್ಶಿಸಿದರು. ಮಧುರೆಯಿಂದ ಎಲ್ಲರೂ ರೈಲಿನಲ್ಲಿ ರಾಮೇಶ್ವರಕ್ಕೆ ಹೊರಟರು. ಅವರು ಅಲ್ಲಿಗೆ ತಲುಪಿದಾಗ ರಾತ್ರಿ ಹನ್ನೊಂದು ಗಂಟೆಯಾಗಿತ್ತು. ಆಗ ದೇವಸ್ಥಾನ ಮುಚ್ಚಿದ್ದುದರಿಂದ ಹೊರಗಡೆಯಿಂದಲೇ ದೇವತೆಗೆ ನಮಿಸಿ ವಸತಿ ಗೃಹಕ್ಕೆ ಹೋದರು. ಮರುದಿನ ಸಮುದ್ರ ಸ್ನಾನ ಮುಗಿಸಿ ದೇವರ ದರ್ಶನಕ್ಕೆ ಹೋದರು. ರಾಮೇಶ್ವರ ಸ್ವಾಮಿ ವಿವೇಕಾನಂದರ ಶಿಷ್ಯನಾದ ರಾಮನಾಡು ದೊರೆಯ ಅಧಿಪತ್ಯಕ್ಕೆ ಒಳಪಟ್ಟಿತ್ತು. ಶ್ರೀಮಾತೆಯವರು ಬರುವರೆಂದು ಮೊದಲೇ ಅವನಿಗೆ ತಿಳಿದಿದ್ದುದರಿಂದ ಅವರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕೆಂದು ಅವನು ದೇವಸ್ಥಾನದ ಆಡಳಿತ ವರ್ಗದವರಿಗೆ ಅಪ್ಪಣೆ ಮಾಡಿದ್ದ. ಇದರಿಂದಾಗಿ ಶ್ರೀಮಾತೆ ಮತ್ತು ಅವರ ಸಂಗಡಿಗರಿಗೆ ದೇವಸ್ಥಾನದ ಗರ್ಭಗುಡಿಯವರೆಗೂ ಹೋಗುವ ಸದಾವಕಾಶ ದೊರೆಯಿತು. ಪೂಜಾರಿಗಳಲ್ಲದೆ ಇತರರಾರಿಗೂ ಗರ್ಭಗುಡಿಯ ಒಳಗೆ ಹೋಗುವ ಅನುಮತಿ ಇರಲಿಲ್ಲ ಅಲ್ಲಿ. ಶ್ರೀಮಾತೆಯವರು ನೂರ ಎಂಟು ಚಿನ್ನದ ಬಿಲ್ವ ಪತ್ರೆಯಿಂದ ಶಿವನನ್ನು ಅರ್ಚಿಸಿದರು. ಅಲ್ಲಿ ಮೂರು ದಿನಗಳಿದ್ದರು. ಮೂರನೆಯ ದಿನ ಶ್ರೀಮಾತೆಯವರು ವಿಶೇಷ ಪೂಜೆಯನ್ನು ಆಚರಿಸಿ ದೇವಸ್ಥಾನದ ಪೂಜಾವರ್ಗದವರಿಗೆ ಭೋಜನ ಹಾಕಿಸಿದರು. ರಾಜಾಜ್ಞೆಯಂತೆ ಅಧಿಕಾರ ವರ್ಗದವರು ಶ್ರೀಮಾತೆಯವರಿಗೆ ದೇವಸ್ಥಾನದ ಆಭರಣಗಳನ್ನೆಲ್ಲ ತೋರಿಸಿ ತಮಗೆ ಯಾವುದು ಬೇಕೋ ಅದನ್ನು ತೆಗೆದುಕೊಳ್ಳಬಹುದೆಂದು ಹೇಳಿದರು. ಭಗವದಾನಂದವನ್ನು ಸವಿದವರಿಗೆ ಈ ತುಚ್ಛ ಆಭರಣಗಳಿಂದ ಆಗಬೇಕಾದುದೇನು? ನನಗಾವುದರ ಅವಶ್ಯಕತೆಯೂ ಇಲ್ಲ. ಶಶಿ ಎಲ್ಲಾ ವ್ಯವಸ್ಥೆ ಮಾಡಿದ್ದಾನೆ ಎಂದು ಹೇಳಿದರು. ಆದರೆ ಮರುಕ್ಷಣವೇ ಅವರಿಗೆ ಹೊಳೆಯಿತು, ಏನನ್ನೂ ಸ್ವೀಕರಿಸದಿದ್ದರೆ ರಾಜನ ಮನಸ್ಸಿಗೆ ನೋವಾಗಬಹುದು ಎಂದು. ಆಗ ಅವರಂದರು, ರಾಧುವಿಗೆ ಏನಾದರೂ ಬೇಕಾದರೆ ತೆಗೆದುಕೊಳ್ಳಲಿ ಎಂದು. ರಾಧುವನ್ನು ಉದ್ದೇಶಿಸಿ, ನೋಡು, ನಿನಗೆ ಏನಾದರೂ ಬೇಕಾದರೆ ತೆಗೆದುಕೋ ಎಂದು ಹೇಳಿದರು. ಆದರೆ ಅವರು ಮನಸ್ಸಿನಲ್ಲೇ, ಠಾಕೂರ್, ರಾಧುವಿಗೆ ಯಾವ ಪ್ರಲೋಭನೆಯೂ ಉಂಟಾಗದಿರಲಿ ಎಂದು ಪ್ರಾರ್ಥಿಸಿದರು. ಅವರ ಪ್ರಾರ್ಥನೆ ಸಫಲವಾಯಿತು. ರಾಧು ಎಲ್ಲವನ್ನೂ ನೋಡಿ, ಇದರಲ್ಲಿ ನನಗೆ ಬೇಕಾದುದು ಏನಿದೆ? ಇದಾವುದೂ ನನಗೆ ಬೇಡ. ನನ್ನ ಪೆನ್ಸಿಲ್ ಕಳೆದು ಹೋಗಿದೆ. ಒಂದು ಪೆನ್ಸಿಲ್ ಕೊಂಡುಕೊಂಡರೆ ಸಾಕು ಎಂದು ನುಡಿದಳು. ಶ್ರೀಮಾತೆಯವರಿಗೆ ಹಾಯ್ ಎನಿಸಿತು. ಹೊರಗಡೆ ಅರ್ಧ ಆಣೆಗೆ ಒಂದು ಪೆನ್ಸಿಲ್ ಕೊಂಡುಕೊಟ್ಟರು. ಅನಾಚ್ಛಾದಿತ ರಾಮೇಶ್ವರಲಿಂಗವನ್ನು ನೋಡಿ ಶ್ರೀಮಾತೆಯವರು ಹೇಗೆ ಇಟ್ಟು ಹೋಗಿದ್ದಾನೋ ಹಾಗೆಯೇ ಇದೆ ಎಂದು ತಮ್ಮಷ್ಟಕ್ಕೆ ತಾವೇ ಹೇಳಿದರಂತೆ. ಈ ತೀರ್ಥಯಾತ್ರೆಯಲ್ಲಿ ಶ್ರೀಮಾತೆಯವರ ಸಂಗಡವಿದ್ದ ಬ್ರಹ್ಮಚಾರಿ ಕೃಷ್ಣಲಾಲ್ ಒಂದು ದಿನ ಸರಳಾದೇವಿಗೆ ಈ ವಿಷಯವನ್ನು ಹೇಳಿದಾಗ ಭಕ್ತನೊಬ್ಬನು ಕುತೂಹಲದಿಂದ ಶ್ರೀಮಾತೆಯವರನ್ನು, ತಾಯಿ, ಅದೇನು ಹೇಳಿದಿರಿ ಎಂದು ವಿಚಾರಿಸಿದ. ಶ್ರೀಮಾತೆಯವರು ವಿಷಯವನ್ನು ಹಾರಿಸುತ್ತಾ ಏನೋ ಬಾಯಿಗೆ ಬಂದದ್ದನ್ನು ಹೇಳಿದೆ ಎಂದು ಬಿಟ್ಟರು. ಯಾತ್ರಿಕರೆಲ್ಲ ಕಲ್ಕತ್ತೆಗೆ ಹಿಂತಿರುಗಿದ ಮೇಲೆ ಕೋಯಾಲಪಾರದ ಕೇದಾರಬಾಬು ಒಂದು ದಿನ ಶ್ರೀಮಾತೆಯವರನ್ನು ಕೇಳಿದ, ರಾಮೇಶ್ವರ ಹೇಗಿತ್ತು ಎಂದು. ಅದಕ್ಕೆ ಉತ್ತರವಾಗಿ ಶ್ರೀಮಾತೆಯವರೆಂದರು, ಹೇಗೆ ಇಟ್ಟು ಬಂದಿದ್ದೇನೋ ಹಾಗೆಯೇ ಇದ್ದಾನೆ ಎಂದು. ಈ ಮಾತು ಅಲ್ಲಿಯೇ ಹೊರಗಡೆ ವರಾಂಡದಲ್ಲಿ ಓಡಾಡುತ್ತಿದ್ದ ಗೋಲಾಪ್ಮಾಳ ಕಿವಿಗೆ ಬಿತ್ತು. ಅವಳ ಕುತೂಹಲ ಕೆರಳಿ, ಏನು ಹೇಳಿದಿರಿ ತಾಯಿ ಎಂದು ಕೇಳುತ್ತಾ ಒಳಗೆ ಪ್ರವೇಶಿಸಿದಳು. ಸ್ವಲ್ಪ ಸ್ತಬ್ಧಿತರಾಗಿ ಶ್ರೀಮಾತೆಯವರು ನುಡಿದರು, ಏನು ಇನ್ನೇನು ಹೇಳಲಿ, ನೀವುಗಳೆಲ್ಲ ಏನು ಹೇಳಿದ್ದೀರೋ ಹಾಗೆಯೇ ಇದ್ದುದನ್ನು ನೋಡಿ ಆನಂದವಾಯಿತು ಎಂದೆ. ಗೋಲಾಪ್ಮ ಅಷ್ಟಕ್ಕೆ ಬಿಡುವವಳಲ್ಲ. ಇಲ್ಲ ತಾಯಿ, ನಾನು ಕೇಳಿದ್ದೇನು, ಈಗ ಮಾತು ತಿರುಗಿಸಿದರೆ ಆಗದು ಅಲ್ಲವೇ ಕೇದಾರ್? ಹೀಗೆ ಹೇಳುತ್ತಾ ಹೊರಗೆ ಬಂದು ಎಲ್ಲರಿಗೂ ಈ ವಿಷಯವನ್ನು ತಿಳಿಸಿದಳು. ಭಕ್ತರ ವಿಶ್ವಾಸವೇನೆಂದರೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನ ಮಡದಿ ಸೀತೆಯಾಗಿ ಸಮುದ್ರ ತೀರದಲ್ಲಿ ಮರಳಿನ ಲಿಂಗವನ್ನು ನಿರ್ಮಿಸಿ ಪೂಜೆ ಮಾಡಿದವಳೇ ಇಂದು ಶ್ರೀಮಾತೆಯವರಿಗೆ ಜನಿಸಿರುವಳೆಂದು. ಈಗ ಶ್ರೀಮಾತೆಯವರಿಗೆ ಅಲ್ಲಿಗೆ ಹೋದಾಗ ಆ ಭೂತಕಾಲದ ಘಟನೆ ಸುಸ್ಪಷ್ಟವಾಗಿ ನೆನಪಿಗೆ ಬಂದು ಅವರಿಗರಿವಿಲ್ಲದಂತೆಯೇ ಆ ಮಾತುಗಳು ಹೊರಬಂದವು. ರಾಮೇಶ್ವರದಿಂದ ಮಧುರೆಗೆ ಬಂದು ಅಲ್ಲಿ ಒಂದು ದಿನ ತಂಗಿ ಮದ್ರಾಸಿಗೆ ಹಿಂದಿರುಗಿದರು. ಆ ವರ್ಷದ ಶ್ರೀರಾಮಕೃಷ್ಣರ ಹುಟ್ಟುಹಬ್ಬದಂದು ಶ್ರೀಮಾತೆಯವರು ಮದ್ರಾಸಿನಲ್ಲಿಯೇ ಇದ್ದರು. ಅವರ ಉಪಸ್ಥಿತಿಯಿಂದಾಗಿ ಉತ್ಸವಕ್ಕೆ ಹೆಚ್ಚು ಕಳೆ ಕಟ್ಟಿತು. ಎಲ್ಲರಿಗೂ ಆನಂದವೇ ಆನಂದ. ಅಂದು ಅನೇಕರು ಶ್ರೀಮಾತೆಯವರಿಂದ ದೀಕ್ಷೆ ಸ್ವೀಕರಿಸಿದರು. ಜಯಂತ್ಯೋತ್ಸವದ ನಂತರ ಸಾವಿರದ ಒಂಬೈನೂರ ಹನ್ನೊಂದರ ಮಾರ್ಚ್ ಕೊನೆಯಲ್ಲಿ ಬೆಂಗಳೂರಿಗೆ ಹೊರಟರು. ಬೆಂಗಳೂರು ರಾಮಕೃಷ್ಣಾಶ್ರಮದಲ್ಲಿಯೇ ಶ್ರೀಮಾತೆಯವರಿಗೆ ವಸತಿಯ ವ್ಯವಸ್ಥೆ ಮಾಡಿದರು. ಶ್ರೀಮಾತೆಯವರ ಆಗಮನದ ವಾರ್ತೆ ಹರಡಿದಂತೆಲ್ಲ ತಂಡೋಪತಂಡವಾಗಿ ಭಕ್ತರು ಅವರ ದರ್ಶನಕ್ಕೆ ಬರತೊಡಗಿದರು. ಅವರು ಪುಷ್ಪಾಂಜಲಿ ಅರ್ಪಿಸಲು ತಂದ ಹೂವು ರಾಶಿ ರಾಶಿ ಬಿದ್ದಿರುತ್ತಿತ್ತು. ಶ್ರೀಮಾತೆಯವರು ಅಲ್ಲಿ ಒಂದು ವಾರ ಇದ್ದರು. ಒಂದು ದಿನ ಮಧ್ಯಾಹ್ನ ಸ್ವಾಮಿ ವಿಶುದ್ಧಾನಂದರು ಅವರನ್ನು ಗವಿಪುರ ದೇವಸ್ಥಾನಕ್ಕೆ ಗಾಡಿಯಲ್ಲಿ ಕರೆದುಕೊಂಡು ಹೋದರು. ದೇವಾಲಯ ಆಶ್ರಮದ ಹತ್ತಿರವೇ ಇದ್ದುದರಿಂದ ಬೇಗನೆ ಹಿಂತಿರುಗಿದರು. ಹೊರಡುವಾಗ ಆಶ್ರಮದಲ್ಲಿ ಭಕ್ತರಾರೂ ಇರಲಿಲ್ಲ. ಆದರೆ ಹಿಂದಿರುಗುವಾಗ ಆಶ್ರಮ ಭಕ್ತರಿಂದ ಕಿಕ್ಕಿರಿದಿತ್ತು. ಶ್ರೀಮಾತೆಯವರ ಗಾಡಿಯ ಶಬ್ದ ಕೇಳಿದಾಕ್ಷಣ ಎಲ್ಲರೂ ಭಕ್ತಿಯಿಂದ ಎದ್ದು ನಿಂತರು. ಅವರು ಗಾಡಿಯಿಂದ ಕೆಳಗಿಳಿಯುತ್ತಲೇ ಎಲ್ಲರೂ ನೆಲದ ಮೇಲೆ ಸಾಷ್ಟಾಂಗವೆರಗಿದರು. ಶ್ರೀಮಾತೆಯವರು ಆ ದೃಶ್ಯವನ್ನು ನೋಡಿ ಭಾವಾವಿಷ್ಟರಾಗಿ ಹಾಗೆಯೇ ಐದು ನಿಮಿಷ ನಿಂತು ಬಿಟ್ಟರು. ಅವರ ಬಲಗೈ ಅಭಯ ಮುದ್ರೆಯಲ್ಲಿ, ಸುತ್ತಲೂ ನೀರವತೆ, ಗಂಭೀರ ವಾತಾವರಣ. ಆ ಅಪೂರ್ವ ಶಾಂತಿಯನ್ನು ಭಂಗ ಮಾಡುವ ಧೈರ್ಯ ಯಾರಿಗೂ ಇರಲಿಲ್ಲ. ಅನಂತರ ಶ್ರೀಮಾತೆಯವರೇ ಮೆತ್ತಗೆ ಹೋಗಿ ಆಶ್ರಮದ ಮಧ್ಯದ ಕೊಠಡಿಯಲ್ಲಿ ಕುಳಿತರು. ಭಕ್ತರೆಲ್ಲರೂ ಅಲ್ಲಿ ಬಂದು ನೆರೆದರು. ಇಲ್ಲಿಯೂ ಅದೇ ಮೂಕ ಸಂಭಾಷಣೆ. ಪ್ರೀತಿ ಭಕ್ತಿಗಳ ವಿನಿಮಯಕ್ಕೆ ಯಾವ ಭಾಷೆಯೂ ಬೇಕಾಗಲಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಆ ನಿಬಿಡ ನೀರವತೆಯಲ್ಲಿ ಮಧುರ ಧ್ವನಿಯೊಂದೇ ಕೇಳಿಸಿತು. ಶ್ರೀಮಾತೆಯವರು ತಮ್ಮ ಪಕ್ಕದಲ್ಲಿ ನಿಂತಿದ್ದ ಸ್ವಾಮಿ ವಿಶುದ್ಧಾನಂದರನ್ನು ಕುರಿತು ಹೇಳಿದರು, ಅವರ ಭಾಷೆ ನನಗೆ ತಿಳಿಯದು. ಎರಡು ಮಾತು ಆಡುವಂತಾಗಿದ್ದರೆ ಅವರಿಗೆ ಎಷ್ಟೋ ಶಾಂತಿ ದೊರೆಯುತ್ತಿತ್ತು. ವಿಶುದ್ಧಾನಂದರು ಇದನ್ನು ಇಂಗ್ಲಿಶಿಗೆ ಭಾಷಾಂತರಿಸಿ ಹೇಳಲು ಭಕ್ತರು ಹೇಳಿದರು, ಇಲ್ಲ ಇಲ್ಲ, ಇದೇ ಸಾಕು, ಇದರಿಂದಲೇ ನಮ್ಮ ಹೃದಯ ಆನಂದದಿಂದ ತುಂಬಿ ಹೋಗಿದೆ. ಇಂತಹ ಸಂದರ್ಭದಲ್ಲಿ ಮಾತಿನ ಅವಶ್ಯಕತೆ ಇಲ್ಲ. ರವಿಕಿರಣ ತಾವರೆಯನ್ನು ಅರಳಿಸುವಾಗ ಅಲ್ಲಿ ಯಾವ ಭಾಷೆಯೂ ಕೆಲಸ ಮಾಡದು. ಆಶ್ರಮದ ವಿಭಾಗದಲ್ಲಿ ಒಂದು ಕಲ್ಲುಗುಡ್ಡವಿದೆ. ಒಂದು ದಿನ ಸಂಜೆ ಶ್ರೀಮಾತೆಯವರು ಇನ್ನಿಬ್ಬರು ಸಂಗಾತಿಗಳೊಡನೆ ಆ ಗುಡ್ಡದ ಮೇಲೆ ಹೋಗಿ ಸೂರ್ಯಾಸ್ತವನ್ನು ನೋಡುತ್ತಾ ಕುಳಿತಿದ್ದರು. ಸ್ವಾಮಿ ರಾಮಕೃಷ್ಣಾನಂದರಿಗೆ ಈ ವಿಷಯ ತಿಳಿಯಲು ಸಕೌತುಕರಾಗಿ, ಏನು ಶ್ರೀಮಾತೆ ಪರ್ವತವಾಸಿನಿಯಾದರೆ ಎಂದು ಹೇಳಿ ಕೂಡಲೇ ಆ ಸ್ಥಳಕ್ಕೆ ಹೋದರು. ಶ್ರೀಮಾತೆಯವರ ಪಾದಗಳ ಮೇಲೆ ತಮ್ಮ ತಲೆಯನ್ನಿರಿಸಿ ಸರ್ವಮಂಗಳ ಮಾಂಗಲ್ಯೆ ಇತ್ಯಾದಿ ಸ್ತೋತ್ರವನ್ನು ಉಚ್ಚರಿಸಿದರು. ಮತ್ತೆ ಕೃಪಾ ಕೃಪಾ ಎಂದು ಅಂಗಲಾಚಿ ಬೇಡಿದರು. ಚಿಕ್ಕ ಮಗುವನ್ನು ಸಂತೈಸುವಂತೆ ಶ್ರೀಮಾತೆಯವರು ಅವರ ತಲೆಯನ್ನು ನೇವರಿಸಿದರು. ಶ್ರೀಮಾತೆಯವರು ಆ ಗುಡ್ಡದ ಮೇಲೆ ಕುಳಿತು ಧ್ಯಾನ ಜಪ ಮಾಡುತ್ತಿದ್ದರು. ಈಗ ಅದು ತೀರ್ಥಸ್ಥಾನವಾಗಿದೆ. ಒಂದು ವಿನೋದಪೂರ್ಣ ಘಟನೆ ಸಂಭವಿಸಿತು ಬೆಂಗಳೂರಿನಲ್ಲಿ. ಒಂದು ದಿನ ಶ್ರೀಮಾತೆಯವರು ತಮ್ಮ ಸಾಮಾನ್ಯ ಉಡುಗೆಯನ್ನು ತೊಟ್ಟು ಕೊಠಡಿಯ ಒಂದು ಭಾಗದಲ್ಲಿ ಕುಳಿತಿದ್ದರು. ಮಹಿಳೆಯರನೇಕರು ಬಂದು ಅವರ ದರ್ಶನ ಪಡೆಯುತ್ತಿದ್ದರು. ಅವರುಗಳ ಪೈಕಿ ಬೆಲೆಬಾಳುವ ಒಡವೆ ವಸ್ತ್ರಗಳನ್ನು ಧರಿಸಿದ್ದ ಶ್ರೀಮಂತ ಮಹಿಳೆಯೊಬ್ಬಳು ಬಂದು ಕೊಠಡಿಯ ಮಧ್ಯಭಾಗದಲ್ಲಿ ಕುಳಿತುಕೊಂಡಳು. ಸ್ವಲ್ಪ ಹೊತ್ತಾದ ಮೇಲೆ ಇನ್ನೂ ಕೆಲವು ಮಹಿಳೆಯರು ಬಂದರು. ಈ ಶ್ರೀಮಂತ ಮಹಿಳೆಯನ್ನು ನೋಡಿ ಇವಳೇ ಶ್ರೀಮಾತೆ ಇರಬಹುದೆಂದು ಭಾವಿಸಿ ಅವಳಿಗೆ ನಮಿಸತೊಡಗಿದರು. ಅವಳು ತಬ್ಬಿಬ್ಬಾಗಿ ಅವರನ್ನು ವಿರೋಧಿಸಿದಳು. ಭಕ್ತರು ಬಿಡಬೇಕೇ? ಆಹಾ, ಎಷ್ಟೊಂದು ವಿನಯ ಇವರದು ಎಂದು ಭಾವಿಸಿರಬೇಕು. ಮಹಿಳೆಯರು ನಾ ಮುಂದು ತಾ ಮುಂದು ಎಂದು ಅವಳ ಪಾದಸ್ಪರ್ಶ ಮಾಡಲು ಅವಳನ್ನು ಮುತ್ತಿಕೊಂಡರು. ಕೊನೆಗೆ ನೋಡುವಾಗ ಆ ಮಹಿಳೆ ಅಲ್ಲಿ ಇಲ್ಲವೇ ಇಲ್ಲ. ಭಕ್ತರ ಭಕ್ತಿಗೆ ಹೆದರಿ ತಪ್ಪಿಸಿಕೊಂಡು ಹೊರಗಡೆ ಹೋಗಿದ್ದಳು. ಈ ಎಲ್ಲ ತಮಾಷೆಯನ್ನು ನೋಡುತ್ತಾ ಶ್ರೀಮಾತೆಯವರು ಮುಗುಳ್ನಗುತ್ತಾ ಸುಮ್ಮನೆ ಕುಳಿತಿದ್ದರು. ಬೆಂಗಳೂರಿನಿಂದ ಶ್ರೀಮಾತೆಯವರು ಮದರಾಸಿಗೆ ಹೋಗಿ ಅಲ್ಲಿ ಒಂದೆರಡು ದಿನಗಳಿದ್ದು ಕಲ್ಕತ್ತೆಗೆ ಹೊರಟರು. ದಾರಿಯಲ್ಲಿ ರಾಜಮಂಡ್ರಿಯಲ್ಲಿ ಇಳಿದು ಗೋದಾವರಿಯಲ್ಲಿ ಸ್ನಾನ ಮಾಡಿದರು. ಅನಂತರ ಪೂರಿಗೆ ಹೋಗಿ ಅಲ್ಲಿ ಮೂರು ನಾಲ್ಕು ದಿನಗಳು ಕಳೆದು ಸಾವಿರದ ಒಂಬೈನೂರ ಹನ್ನೊಂದು ಏಪ್ರಿಲ್ ಮಧ್ಯಭಾಗದಲ್ಲಿ ಕಲ್ಕತ್ತೆ ತಲುಪಿದರು. ಶ್ರೀಮಾತೆಯವರು ತೀರ್ಥಯಾತ್ರೆಯನ್ನು ಮುಗಿಸಿ ಬೇಲೂರು ಮಠಕ್ಕೆ ಕಾಲಿಟ್ಟ ದಿನ ಅತ್ಯಂತ ಸಂಭ್ರಮದ ದಿನ. ದೀರ್ಘಕಾಲ ತೀರ್ಥಯಾತ್ರೆಯಿಂದ ಅವರು ಹರ್ಷಚಿತ್ತದಿಂದಿದ್ದರು. ಆರೋಗ್ಯವು ತುಂಬಾ ಉತ್ತಮವಾಗಿತ್ತು. ಕೇವಲ ತಮ್ಮ ಸಾನ್ನಿಧ್ಯದಿಂದಲೇ ಅಸಂಖ್ಯಾತ ಭಕ್ತರಿಗೆ ಶಾಂತಿಯನ್ನು ನೀಡಿ ಬಂದಿದ್ದರು. ಈ ಆನಂದಮೂರ್ತಿಯನ್ನು ನೋಡಿ ಮನದಣಿಯೇ ಆನಂದಿಸುವ ಭರದಲ್ಲಿ ದೊಡ್ಡ ಜನಸ್ತೋಮ ನೆರೆದಿತ್ತು ಮಠದಲ್ಲಿ. ಶ್ರೀಮಾತೆಯವರಿಗೆ ಅದ್ದೂರಿಯ ಸ್ವಾಗತ ಕಾದಿತ್ತು ಅಲ್ಲಿ. ಮಠದ ಮಹಾದ್ವಾರ ಬಾಳೆಯ ಮರ ಮಂಗಳ ಕಲಶಗಳಿಂದ ಅಲಂಕೃತವಾಗಿತ್ತು. ದಾರಿಯ ಇಕ್ಕೆಲಗಳಲ್ಲಿ ನೂರಾರು ಜನರು ಕೈಮುಗಿದು ಸಾಲಾಗಿ ನಿಂತಿದ್ದರು. ಶ್ರೀಮಾತೆಯವರು ಗಾಡಿಯಿಂದ ಇಳಿಯುತ್ತಿದ್ದಂತೆಯೇ ಪಟಾಕಿ ಮದ್ದನ್ನು ಸ್ಫೋಟಿಸಿದರು. ಅವರು ಸ್ತ್ರೀ ಭಕ್ತರೊಡನೆ ನಿಧಾನವಾಗಿ ದಾರಿಯಲ್ಲಿ ಮುಂದುವರಿದಂತೆ ಚಂಡೀ ಸ್ತೋತ್ರವನ್ನು ಜನ ಪಠಿಸತೊಡಗಿದರು. ಸ್ವಾಮಿ ಬ್ರಹ್ಮಾನಂದರ ಅಪ್ಪಣೆಯಾಗಿತ್ತು, ಮಧ್ಯದಲ್ಲಿ ಯಾರೂ ಹೋಗಿ ಅವರ ಪಾದವನ್ನು ಸ್ಪರ್ಶಿಸಬಾರದೆಂದು. ಆದ್ದರಿಂದ ಯಾವ ಆಚರಣೆಯೂ ಇಲ್ಲದೆ ಅವರು ಮುಂದುವರೆದರು. ಅವರ ಇಡೀ ದೇಹ ಶ್ವೇತ ವಸ್ತ್ರದಿಂದ ಆವೃತವಾಗಿತ್ತು. ಇದ್ದಕ್ಕಿದ್ದಂತೆಯೇ ಯಾರೋ ಒಬ್ಬರು ಗುಂಪಿನ ಮಧ್ಯದಿಂದ ಚಂಗನೆ ಹಾರಿ ಬಂದು ಶ್ರೀಮಾತೆಯವರ ಪಾದಕ್ಕೆರಗಿ ತತ್ಕ್ಷಣವೇ ಕಣ್ಮರೆಯಾದರು. ಹಿಡಿ ಹಿಡಿಯವನನ್ನು, ಯಾರದು ಎಂದು ಕೂಗಿದರು ಸ್ವಾಮಿ ಬ್ರಹ್ಮಾನಂದರು. ಅದು ಮತ್ತಾರೂ ಆಗಿರಲಿಲ್ಲ, ಸ್ವಾಮಿ ಸುಬೋಧಾನಂದರು. ಎಲ್ಲರೂ ಹೋ ಎಂದು ನಕ್ಕರು. ಜೈ ಶ್ರೀರಾಮಕೃಷ್ಣ.